ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಮನೆ ಮಾಡಿದೆ. ಐತಿಹಾಸಿಕ ಜಂಬೂ ಸವಾರಿ ಮೆರವಣಿಗೆಗೆ ಹದಿನಾರು ದಿನ ಬಾಕಿ ಇದೆ. ಕ್ಯಾಪ್ಟನ್ ಅಭಿಮನ್ಯುಗೆ ಮರದ ಅಂಬಾರಿಯನ್ನು ಹೊರಿಸಿ ತಾಲೀಮನ್ನ ಮಾಡಿಸಲಾಗ್ತಾ ಇದೆ. ಮರದ ಅಂಬಾರಿ ಸೇರಿ ಏಳ್ನೂರು ಕೆಜಿ ತೂಕ ಹೊತ್ತು ಸಾಗಿದ್ದಾನೆ ಅಭಿಮನ್ಯು. ಜಂಬೂ ಸವಾರಿ ಮಾರ್ಗದಲ್ಲೇ ಮರದ ಅಂಬಾರಿ ಹೊತ್ತು ತಾಲೀಮನ್ನ ಮಾಡಲಾಗ್ತಾ ಇರುವಂಥದ್ದು. ಜಂಬೂ ಸವಾರಿ ದಿನ ಚಿನ್ನದ ಅಂಬಾರಿ ಕಟ್ಟುವಂಥ ಸ್ಥಳದಲ್ಲೇ ಇವತ್ತು ಮರದ ಅಂಬಾರಿಯನ್ನ ಕಟ್ಟಿ ತಾಲೀಮನ್ನ ಮಾಡಿಸಲಾಗ್ತಾ ಇದೆ. ಅಂದ್ರೆ ಪ್ರಾಕ್ಟೀಸ್ ಮಾಡಿಸ್ಬೇಕಾಗತ್ತೆ. ಏಕ್ದಮ್ ಒಮ್ಮೆಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿರ್ತಾರೆ, ಅಲ್ಲಿ ಕೂಗಾಟ, ಹರ್ಷೋದ್ಗಾರ ಎಲ್ಲವೂ ಇರುತ್ತೆ. ಆ ಸಂದರ್ಭದಲ್ಲಿ ಮಾಡೋದ್ರಿಂದ ಸಮಸ್ಯೆಗಳಾಗಬಹುದು. ಹಾಗಾಗಿ ತಾಲೀಮನ್ನ ಮಾಡಲಾಗ್ತಾ ಇದೆ. ಪ್ರತಿಯೊಂದು ಕಾರ್ಯಕ್ರಮಗಳು ಹೇಗೆ ಜರುಗುತ್ತೋ ಅದೇ ಥರ ತಾಲೀಮನ್ನು ಕೂಡ ಮಾಡಲಾಗ್ತಾ ಇದೆ. ಅಭಿಮನ್ಯುಗೆ ಕುಮ್ಕಿ ಆನೆಗಳಾಗಿ ಹೇಮಾವತಿ ಮತ್ತು ಕಾವೇರಿ ಇದೇ ಸಂದರ್ಭದಲ್ಲಿ ಸಾಥ್ ನೀಡಿರುವುದು. ಅಭಿಮನ್ಯುವನ್ನ ಹಿಂಬಾಲಿಸಿದ ಉಳಿದ ಹನ್ನೊಂದು ಆನೆಗಳು. ದಸರಾ ಗಜಪಡೆ ಜೊತೆಗೆ ಕುದುರೆಗಳಿಗೂ ಕೂಡ ತಾಲೀಮನ್ನ ಮಾಡಿಸಲಾಗ್ತಾ ಇದೆ. ಅಶ್ವರೋಹಿ ದಳದಿಂದ ಜಂಬೂ ಸವಾರಿ ಮೆರವಣಿಗೆಯ ತಾಲೀಮನ್ನು ನಡೆಸಲಾಗ್ತಾ ಇದೆ. ಅರಮನೆ ಅಂಗಳದಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದವರೆಗೆ ಆನೆಗಳು ನಡೆದಿವೆ. ಸುಮಾರು ಐದು ಕಿಲೋಮೀಟರ್ ಮರದ ಅಂಬಾರಿ ಹೊತ್ತು ಸಾಗಿರುವಂಥದ್ದು ಅಭಿಮನ್ಯು. ರಾಜಮಾರ್ಗದಲ್ಲಿ ಗಜಪಡೆಯನ್ನ ಕಣ್ತುಂಬಿಕೊಂಡಿದ್ದಾರೆ ಜನರು. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ತಯಾರಿ ಯಾವ ರೀತಿ ಆಗಿದೆ, ತಾಲೀಮು ಹೇಗೆ ನಡೀತಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಅರಮನೆ ನಗರಿ ಮೈಸೂರಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವ. ಈಗಾಗಲೇ ದಸರಾ ಜಂಬೂ ಸವಾರಿ ಮೆರವಣಿಗೆಗಾಗಿ captain abhimanyu ನೇತೃತ್ವದ ಗಜಪಡೆ ತಾಲೀಮನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಇವತ್ತು ಅಂಬಾರಿಯನ್ನ ಅಂದ್ರೆ ಮರದ ಅಂಬಾರಿಯನ್ನ ಹೊರಿಸುವ ಒಂದು ತಾಲೀಮು ನಡೀತಾ ಇರ್ತಕ್ಕಂಥದ್ದು. ಈಗ ನಾವು ಗಮನಿಸಬಹುದು, captain abhimanyu ಸುಮಾರು ಏಳ್ನೂರು ಕೆಜಿ ಓವರ್ ಆಲ್ ಅಂದ್ರೆ ಇನ್ನೂರು ಕೆಜಿ ಮರದ ಅಂಬಾರಿ ಜೊತೆಗೆ ಗಾದಿ ಮತ್ತೆ ಮರಳು ಮೂಟೆ ಸೇರಿ ಒಟ್ಟು ಏಳ್ನೂರು ಕೆಜಿಯಷ್ಟು ತೂಕವನ್ನು ಹೊತ್ತು ಅಭ್ಯಾಸವನ್ನ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಪಕ್ಕದಲ್ಲೇ ಏನು ಅಭಿಮನ್ಯುವಿಗೆ ಕಾವೇರಿ ಆನೆ ಇರ್ತಕ್ಕಂಥದ್ದು, ಜೊತೆಗೆ ಅದರ ಜೊತೆಗೆ ಮತ್ತೊಂದು ಹೇಮಾವತಿ ಆನೆಯು ಕೂಡ ಬರಲಿದೆ. ಈಗ ನಿಂತಿರತಕ್ಕಂಥ ಸ್ಥಳದಲ್ಲೇ ಒಂದು ಮಂಟಪವನ್ನು ಹಾಕಲಾಗುತ್ತೆ. ಅಲ್ಲಿ ಮುಖ್ಯಮಂತ್ರಿಗಳು ಆ ದಸರಾ ಜಂಬೂ ಸವಾರಿ ಮೆರವಣಿಗೆ ದಿನದಂದು ಪುಷ್ಪಾರ್ಚನೆಯನ್ನ ಮಾಡಲಿದ್ದಾರೆ. ಇನ್ನು ಆವತ್ತಿನ ಅಂದ್ರೆ ಅಕ್ಟೋಬರ್ ಎರಡನೇ ತಾರೀಕು ಜರುಗುವಂತಹ ಜಂಬೂ ಸವಾರಿ ಮೆರವಣಿಗೆಗಾಗಿ ಈಗ ಆನೆಗಳಿಗೆ ತಾಲೀಮನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಮರದ ಅಂಬಾರಿಯನ್ನ ಹೊತ್ತಿರುವಂತಹ ಅಭಿಮನ್ಯು ಈಗ ತಾಲೀಮಿನಲ್ಲಿ ಇರತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಇಲ್ಲಿಂದ ಅರಮನೆಯ ಅಂಗಳದಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದವರೆಗೆ ಸುಮಾರು ಐದು ಕಿಲೋಮೀಟರ್ ಈ ಒಂದು ತೂಕವನ್ನು ಹೊತ್ತು ಆ ಅಭಿಮನ್ಯು ಸಾಗಲಿದ್ದಾನೆ. ಅರಣ್ಯ ಇಲಾಖೆಯ ಡಿ ಸಿ ಎಫ್ ಪ್ರಭುಗೌಡ ಅವರ ಒಂದು ನೇತೃತ್ವದಲ್ಲಿ ಆನೆಗೆ ಮರದ ಅಂಬಾರಿಯನ್ನ ಕಟ್ಟಿಸುವ ಒಂದು ಕಾರ್ಯ ನಡೀತು. ಇದೀಗ ಕಾರ್ಯ ಮುಗಿದು ಮರದ ಅಂಬಾರಿ ಕಟ್ಟುವ ಒಂದು, ಅಂದರೆ ಪುಟ್ಟ ಪುಟ್ಟ ಮಕ್ಕಳು ಏನು ಆನೆಯನ್ನು ಕಣ್ತುಂಬಿಕೊಳ್ಳಿಕ್ಕೆ ಬಂದಿದ್ದಾವೆ, ಅದಕ್ಕೂ ಕೂಡ ಆ ಸಂತಸವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಇನ್ನು ಅಭಿಮನ್ಯು ಆನೆ ಜೊತೆಗೆ ಕುಮ್ಕಿ ಆನೆಗಳಾಗಿ ಕಾವೇರಿ ಆನೆ ಜೊತೆಗೆ ಹೇಮಾವತಿ ಆನೆ ಇರತಕ್ಕಂಥದ್ದು. ಈ ಮರದ ಅಂಬಾರಿಯನ್ನು ಹೊತ್ತು ರಾಜಪಥದಲ್ಲಿ ಸುಮಾರು ಐದು ಕಿಲೋಮೀಟರ್ವರೆಗೆ ಅಭಿಮನ್ಯು ಸಾಗಲಿದ್ದಾನೆ. ಈ ತರದ ಒಂದು ಮೊದಲಿಗೆ ಏನು ಕಾಲ್ನಡಿಗೆಯ ಒಂದು ತಾಲೀಮಾಯಿತು, ತದನಂತರ ಭಾರದ ಒಂದು ತಾಲೀಮಾಯಿತು, ತದನಂತರ ಈಗ ಮರದ ಅಂಬಾರಿಯ ಒಂದು ತಾಲೀಮನ್ನು ಮಾಡಲಾಗ್ತಾ ಇರ್ತಕ್ಕಂಥದ್ದು. ಇದು ಅಂತಿಮವಾದಂತಹ ಒಂದು ತಾಲೀಮು ಅಂತಲೂ ಕೂಡ ಹೇಳ್ಬೋದು. ಬೇರೆ ಬೇರೆ ಆನೆಗಳಿಗೆ ಮರದ ಅಂಬಾರಿಯನ್ನು ಹೊತ್ತು ತಾಲೀಮನ್ನು ಮಾಡಿಸುವಂತಹ ಒಂದು ಕಾರ್ಯ ಆಗುತ್ತೆ. ಈ ಮೂರು ಆನೆಗಳು ಮೊದಲು ಸಾಕ್ತವೆ, ತದನಂತರ ಸಾಲ ಆನೆಗಳಾಗಿ ಹಿಂದೆ ಇನ್ನುಳಿದಂತಹ ಹನ್ನೊಂದು ಆನೆಗಳು ಬರಲಿದ್ದಾವೆ. ಈ ಒಂದು ಹಿನ್ನೆಲೆಯಲ್ಲಿ ಅಕ್ಟೋಬರ್ ಎರಡನೇ ತಾರೀಕು ಚಿನ್ನದ ಅಂಬಾರಿಯನ್ನ, ಅದರಲ್ಲೂ ಉತ್ಸವ ಮೂರ್ತಿ ಚಾಮುಂಡೇಶ್ವರಿ ಇರುವಂತಹ ಚಿನ್ನದ ಅಂಬಾರಿಯನ್ನು ಹೊತ್ತು ಅಭಿಮನ್ಯು ಸಾಗಲಿದ್ದಾನೆ. ಹೀಗಾಗಿ ಆ ಆನೆಗಳಿಗೆ ಟ್ರೈನಿಂಗ್ ಅನ್ನ ಕೊಡ್ಲಾಗ್ತಾ ಇದೆ. ಈಗ ಅಭಿಮನ್ಯು ಮುಂದೆ ಸಾಗುತ್ತಾ ಇದ್ದಂತೆ ಇನ್ನುಳಿದಂತಹ ಆನೆಗಳೆಲ್ಲವೂ ಕೂಡ ಸಾಲಾಗಿ ರಾಜಪಥದಲ್ಲಿ ಸಾಗಲಿದ್ದಾವೆ. ದಾರಿಯುದ್ದಕ್ಕೂ ಕೂಡ ರಸ್ತೆಯ ಇಕ್ಕಲೆಗಳಲ್ಲಿ ನಿಂತಂಥವರು, ಜೊತೆಗೆ ಅರಮನೆಯ ಅಂಗಳದಲ್ಲಿದ್ದಂತಹ ಲಕ್ಷಾಂತರ ಜನ ಈ ಒಂದು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳಿದ್ದಾರೆ. ಜಂಬೂ ಸವಾರಿ ಮೆರವಣಿಗೆಗಾಗಿ ಸಾಂಸ್ಕೃತಿಕ ನಗರಿಯಲ್ಲಿ ಗಜಪಡೆಗೆ ಟ್ರೈನಿಂಗ್ ಅನ್ನ ಕೊಡ್ಲಾಗ್ತಾ ಇದೆ. ಜೊತೆಗೆ ಅಶ್ವಾರೋಹಿ ದಳದವರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಕುದುರೆಗಳು ಕೂಡ ನಗರದ ಸದ್ದುಗದ್ದಲಕ್ಕೆ ಹೊಂದಿಕೊಳ್ಳುವಂತಹ ರೀತಿಯಲ್ಲಿ ಆ ಟ್ರೈನಿಂಗ್ ಅನ್ನ ಕೊಡ್ಲಾಗ್ತಾ ಇರತಕ್ಕಂಥದ್ದು. ಹದಿನಾಲ್ಕು ಆನೆಗಳಿಗೆ ಈಗ ತಾಲೀಮನ್ನ ಮಾಡ್ಲಾಗ್ತಾ ಇದೆ. ಮೊದಲಿಗೆ ಕಾಲ್ನಡಿಗೆಯಲ್ಲಿ ತಾಲೀಮನ್ನ ಮಾಡ್ತಾ ಇದ್ದಂತಹ ಆನೆಗಳು ತದನಂತರ ಮರಳು ಮೂಟೆಯನ್ನು ಹೊತ್ತು ತಾಲೀಮನ್ನು ಮಾಡಿದ್ವು. ಇದೀಗ ಮರದ ಅಂಬಾರಿಯನ್ನು ಹೊತ್ತು ತಾಲೀಮನ್ನ ಮಾಡ್ಲಾಗ್ತಾ ಇರತಕ್ಕಂಥದ್ದು. ಇದೆಲ್ಲ ಪ್ರಕ್ರಿಯೆಗಳಾಗೋದ್ರ ಜೊತೆಗೆ ಮುಖ್ಯವಾಗಿ ಕುಶಾಲತೋಪನ್ನು ಸಿಡಿಸುವಂತಹ ಒಂದು ಕಾರ್ಯ ಆಯಿತು. ಆ ಒಂದು ಭಾರಿ ಶಬ್ದಕ್ಕೂ ಕೂಡ ಆನೆಗಳು ಎಲ್ಲಿಯೂ ಕೂಡ ವಿಚಲಿತವಾಗದೇ ಇರೋ ರೀತಿಯಲ್ಲಿ ಅದ್ಭುತವಾದಂತಹ ಒಂದು ಭರವಸೆಯನ್ನು ಮೂಡಿಸಿದ್ದಾವೆ. ಹೀಗಾಗಿ ಆನೆಗಳ ಒಂದು ತಾಲೀಮಿನಲ್ಲಿ ಭಾಗಿಯಾಗ್ತಾ ಇರತಕ್ಕಂತಹ ಒಂದು ರೀತಿ ಏನಿದೆ, ಆನೆಗಳ ಪ್ರಕ್ರಿಯೆ ಏನಿದೆ, ಪ್ರತಿಕ್ರಿಯೆ ಏನಿದೆ, ಇದೆಲ್ಲವೂ ಕೂಡ ಅಧಿಕಾರಿಗಳಿಗೆ ಒಂದು ರೀತಿ ಸಂತಸವನ್ನು ಉಂಟು ಮಾಡಿದೆ. ಇವತ್ತಿನ ಮರದ ಅಂಬಾರಿಯ ಒಂದು ತಾಲೀಮು ಜಂಬೂ ಸವಾರಿ ಮೆರವಣಿಗೆಯ ಸಂದರ್ಭದಲ್ಲಿ ಆನೆಗಳ ಒಂದು ಅಭ್ಯಾಸ ಏನಿದೆ ಇದೆಲ್ಲವೂ ಕೂಡ ಸಂಪೂರ್ಣವಾಗಿ ಹೊಂದಿಕೊಳ್ಳಲಿದೆ. ಆ ಮೂಲಕ ಅಕ್ಟೋಬರ್ ಎರಡನೇ ತಾರೀಕು ಜರುಗುವಂತಹ ಜಂಬೂ ಸವಾರಿ ಮೆರವಣಿಗೆಯನ್ನ captain abhimanyu ನೇತೃತ್ವದ ಆನೆಗಳು ಅದ್ಧೂರಿಯಾಗಿ ನೆರವೇರಿಸುವಂತಹ ಎಲ್ಲ ರೀತಿಯಾದಂತಹ ವಾತಾವರಣ ಇದೀಗ ನಿರ್ಮಾಣವಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಎಸ್ ಟಿವಿ ಫೈವ್, ಮೈಸೂರು.